Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
Siddaramaiah ರು ಇಷ್ಟು ಮುಖ್ಯಮಂತ್ರಿಯಾಗಿ ಇಷ್ಟು ದೀರ್ಘಾವಧಿಯಲ್ಲಿದ್ದರೂ ಕೂಡ ಅವರಿಗೆ ನಾಗೇಂದ್ರರನ್ನು ವಜಾ ಮಾಡುವಂಥ ಧೈರ್ಯ ಇಲ್ಲ ಮತ್ತು ಭ್ರಷ್ಟಾಚಾರಕ್ಕೆ ಪುಷ್ಟಿ ಕೊಡುವಂಥ ದಾರಿಯಲ್ಲಿ ಇನ್ನೂ ಮುಂದೆ ಮುಂದೆ ಹೋಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ನಾವೆಲ್ಲ ನೋಡಿದ್ದೇವೆ, Chandrashekar ರ ಆತ್ಮಹತ್ಯೆ ಕಳೆದ 2-3 ದಿವಸದಿಂದ ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರಕ್ಕೆ ಒಂದು ಜ್ವಲಂತ ಸಾಕ್ಷಿ ಒಂದು ರೀತಿಯಲ್ಲಿ ನಾವು ಹೇಳ್ತಾ ಇದ್ದೇವೆ. ಫುಲ್ ಪ್ರೂಫ್ ಸಿಕ್ಕಿದಂಥ ಸಂಗತಿಯಾದರೂ ಕೂಡ ಇವತ್ತು Siddaramaiah ನವರು ಮೌನಿಯಾಗಿರುವುದು ಯಾಕೆ ಅಂತ ಹೇಳುವಂಥದ್ದು ನಾನು ಕೇಳುವಂಥದ್ದು. ಮಾತೆತ್ತಿದ್ರೆ ನಾವು ಭ್ರಷ್ಟಾಚಾರಿ ವಿರೋಧಿಗಳು, ಮಾತೆತ್ತಿದ್ರೆ 40% ಕಮಿಷನ್ ಹೊಡೆದವರನ್ನ ಇಳಿಸಿದ್ದೀವಿ ನಾವು, ಮಾತೆತ್ತಿದ್ರೆ ಆ ಭ್ರಷ್ಟಾಚಾರವನ್ನು ತನಿಖೆ ಮಾಡಲಿಕ್ಕೆ ಆಯೋಗಗಳನ್ನು ರಚನೆ ಮಾಡಿದ್ದೇವೆ ನಾವು. ಈ ರೀತಿಯ ಆ ಒಂದು ಮಾತುಗಳನ್ನು ಮಾತ್ರ ಮಾತಾಡುವಂಥದ್ದು ಬಿಟ್ಟರೆ ಎಲ್ಲಿ ಕೂಡ ಭ್ರಷ್ಟಾಚಾರವನ್ನು ಕಡಿಮೆ ಮಾಡುವಂಥ ಪ್ರಯತ್ನಗಳನ್ನು ಮಾಡಲಿಲ್ಲ. ಭ್ರಷ್ಟಾಚಾರಕ್ಕೆ ಎಷ್ಟು ಪುಷ್ಟಿ ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ಪುಷ್ಟಿ ಕೊಟ್ಟಿದ್ದಾರೆ ಮತ್ತು ನಿರಂತರವಾಗಿ ಇದೊಂದು ಭ್ರಷ್ಟಾಚಾರಿ ಸರ್ಕಾರ ಅಂತ ಹೇಳೋದಕ್ಕೆ ಆಗಾಗ ನಾವು ಕಂಡುಕೊಂಡಿದ್ದೇವೆ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ನವರು ಏನು ಹೇಳಿದ್ರು? ಕಾಂಟ್ರಾಕ್ಟರ್ ಅಸೋಸಿಯೇಷನ್ನವರು ನಮ್ಮ ಮುಂದೆ ಎತ್ತಿ ಕಟ್ಟುವಂಥ ಪ್ರಯತ್ನವನ್ನು DK Shivakumar ಮಾಡಿದರು. ಆದರೆ ಇವತ್ತು ಅದೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅವರಿಗೆ ಬಿಲ್ಲು ಪೇಮೆಂಟ್ಗಳಾಗ್ತಾ ಇಲ್ಲ. ಯಾಕೆ ಏನು ಅಂತ ಕೇಳಿದರೆ ಇಷ್ಟು ಕಮಿಷನ್ ಕೊಡಬೇಕು ಅಂತ ಹೇಳುವಂಥದ್ದು ಭಾರಿ ದೊಡ್ಡ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದನ್ನು ಕಂಡಿದ್ದೇವೆ. ರಟ್ಟು ಪೆಟ್ಟಿಗೆಗಳಲ್ಲಿ ಒಂದಷ್ಟು ದುಡ್ಡುಗಳನ್ನು ಮತ್ತೊಂದನ್ನು ಕಾಂಟ್ರಾಕ್ಟರ್ ಮನೆಯಲ್ಲಿ ಸೀಸಾದನ್ನು ನಾವೆಲ್ಲ ಕಂಡಿದ್ದೇವೆ. ಆದರೆ ಎಲ್ಲವೂ ಕೂಡ ಗಾಳಿಯಲ್ಲಿ ಹಾರಿ ಹೋಗ್ತಾ ಇದ್ದಾವೆ. ಆದ ಕಾರಣ ನಾವಂತೂ ನಿಶ್ಚಯ ಮಾಡಿದ್ದೀವಿ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂಥ ಒಂದು ಪ್ರಯತ್ನ ಒಂದು ವಿರೋಧ ಪಕ್ಷವಾಗಿ ನಾವು ಮಾಡಲೇಬೇಕಾಗಿದೆ ಮತ್ತು ಅದಕ್ಕೆ ಬೇಕಾದಂಥ ಹೋರಾಟವನ್ನು ನಾವು ಮುಂದುವರಿಸಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ನಿಜ, ಇವತ್ತು ಒಂದಷ್ಟು ಕೋಡ್ ಆಫ್ ಕಾಂಡಕ್ಟ್ಗಳು, ಇವತ್ತು ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸ್ವಲ್ಪ ತೊಂದರೆಗಳು ಇಲೆಕ್ಷನ್ ಆಗ್ತಾ ಇರುವಂಥ ಸಂದರ್ಭ ಆದ ಕಾರಣ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಬಾಕಿ ಇಲೆಕ್ಷನು ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿನ ತಡೆಯಾಗಿದೆ. 6ನೇ ತಾರೀಕಿನ ನಂತರ ನಾವು ನಿಶ್ಚಯ ಮಾಡಿದ್ದೇವೆ, ಭಾರಿ ದೊಡ್ಡ ರೀತಿಯ ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ಮಾಡಬೇಕು. ಎಲ್ಲೋ ಇದನ್ನು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗುವಂಥ ಆ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು ಅಂತ ಹೇಳುವಂಥದ್ದು ಪಕ್ಷ ತೀರ್ಮಾನ ಮಾಡಿದೆ. ಆ Siddaramaiah ನರಂಥ ಬರೇ ಬಾಯಿ ಬಡುಕರಿದ್ದಾರಲ್ಲ, ಇಂಥವರ ಮಾತಿನಿಂದ ರಾಜ್ಯದಲ್ಲಿ ಕಲುಷಿತಗೊಂಡಂಥ ರಾಜನೀತಿ ಇದಕ್ಕೆ ಕೊನೆ ಹಾಕಬೇಕು ಅಂತ ನಿಶ್ಚಯ ಮಾಡಿದ್ದೀವಿ. ನೀವು ನೋಡಿ, Chandrashekar ಆತ್ಮಹತ್ಯೆ ಸಂದರ್ಭ, ಆ ಡೆತ್ ನೋಟ್ ಮಿನಿಸ್ಟ್ರ ಮೌಖಿಕ ಸಂದೇಶದ ಆಧಾರದಲ್ಲಿ ಇದೆಲ್ಲ ನಡೆದಿದೆ ಅಂತ ಹೇಳುವಂಥದ್ದನ್ನು ಮಾಡಿರುವಂಥದ್ದು. 15 ಖಾಸಗಿ ಕಂಪನಿಗಳಿಗೆ ಇವತ್ತು ವರ್ಗಾವಣೆ ಅದು ಮಾಧ್ಯಮಗಳಲ್ಲೇ ಬಂದಿದೆ. ನಾನು ಮತ್ತೆ ಮತ್ತೆ ಅದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಈ 15 ಖಾಸಗಿ ಕಂಪನಿಗಳಿಗೆ ಈ ದುಡ್ಡು ಹೋಗಬೇಕು ಅಂತ ಹೇಳಿದರೆ ನೇರವಾಗಿ ಒಂದು ರೀತಿಯಲ್ಲಿ ಒಂದು ಹಣ ವರ್ಗಾವಣೆ ಆಗಿರುವಂಥದ್ದು. ಇದು ನೇರವಾಗಿ ಕಾಂಗ್ರೆಸ್ಸಿನ ಆ ATM ಏನಿದೆ ಅದಕ್ಕೆ ಹೋಗುವಂಥ ಹಣ ಅಂತ ಹೇಳುವಂಥದ್ದು ನಮಗೆ ಸಾಬೀತಾಗುವಂಥದ್ದು ನಾವು ನೋಡಿದ್ದೇವೆ. ನಮ್ಮ ನಿಗಮದ ಲೆಕ್ಕಾಧಿಕಾರಿ ಪರಶುರಾಮ ಹೇಳಿದ್ದಾರೆ, ಇದು ಸಚಿವರ ಮೌಖಿಕ ಸೂಚನೆಯಲ್ಲೇ ಇದನ್ನು ಮಾಡಲಾಗಿದೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಆದರೆ Siddaramaiah ವರು ಜಾಣ ಕುರುಡನ್ನು ಪ್ರದರ್ಶನ ಮಾಡುವಂಥದ್ದನ್ನು ಮಾಡ್ತಾನೆ ಇದ್ದಾರೆ. ಯಾವುದೇ ರೀತಿಯಲ್ಲಿ ಕೂಡ ಆ ನಾಗೇಂದ್ರನ ರಾಜೀನಾಮೆಯನ್ನು ಪಡ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ವಿಶೇಷವಾಗಿ ನಾನು ಪ್ರಸ್ತಾಪ ಮಾಡುವಂಥದ್ದು, 3 ಖಾತೆಗಳು ಹೈದರಾಬಾದ್ ಮೂಲದವು. ತೆಲಂಗಾಣಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಬೇಕಾದಂಥ ಹಣವನ್ನು ಈ ಖಾತೆಗಳ ಮೂಲಕ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳುವಂಥದ್ದು ನಾವು ನೋಡ್ತಾ ಇದ್ದೀವಿ. ತೆಲಂಗಾಣಕ್ಕೆಲ್ಲ ಹೋಗಿದೆ, ತೆಲಂಗಾಣ ಮೂಲದವರು. ಇದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಇವರ SIT ಸಾಧ್ಯ ಆಗುತ್ತಾ ಇದು? SIT ಅಂತ ಹೇಳುವಂಥದ್ದು ಕಾಂಗ್ರೆಸ್ಸಿನ ಇವತ್ತಿನ ಆ ಒಂದು ವ್ಯವಸ್ಥೆಯಲ್ಲಿ SITಗಳು ಅದು ರಾಜ್ಯ ಸರ್ಕಾರದ ಆ ಆದೇಶವನ್ನ ಪಾಲನೆ ಮಾಡಲಿಕ್ಕಿರುವಂಥ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳು ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಒಂದು ಕಾಲದಲ್ಲಿ Siddaramaiah ಹೇಳ್ತಾ ಇದ್ರು, CBIಗೆ ನಾವು ಕಳಿಸ್ಕೊಡ್ತೇವೆ, CBIಗೆ ನಾವು ಕಳಿಸ್ಕೊಡ್ತೇವೆ ಅಂತ ಹೇಳುವಂಥದ್ದು. ಇವತ್ತು ಆ CBIಗೆ ಕಳಿಸ್ಕೊಡ್ಲಿಕ್ಕೆ ಹಿಂದೇಟು ಹಾಕುವಂಥದ್ದು ಯಾಕೆ? ಯಾಕೆ ಅಂತ ಹೇಳಿದರೆ ಸತ್ಯ ಸಂಗತಿಗಳು ಹೊರಗೆ ಬರ್ತದೆ. ಒಂದು ರೀತಿಯಲ್ಲಿ CBI ತನಿಖೆಗಳಾದರೆ ರಾಹುಲ್ ಗಾಂಧಿಯವರೇ ಕೂಡ ಈ ದುಡ್ಡು ಹೋದಂಥದ್ದೆಲ್ಲ ಮುಟ್ಟಬಹುದು ಅಂತ ಹೇಳುವಂಥದ್ದು, ಹೊರಗೆ ಬರಬಹುದು ಅಂತ ಹೇಳುವಂಥ ಆ ಒಂದು ಹೆದರಿಕೆ ಅವರ ಮೇಲಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದಕ್ಕಾಗಿ ಆ ತೆಲಂಗಾಣದ ಚುನಾವಣೆಗೆ ಈ ಹಣಕ್ಕೆ ಬಳಕೆ ಆಗಿದೆ ಅಂತ ಹೇಳುವಂಥದ್ದು ನಾವು ಇವತ್ತು ಕೂಡ ಆಗ್ರಹ ಮಾಡ್ತೀವಿ. ಆಯ್ತು Siddaramaiah ನವರೇ, ನೀವು ಭಾರಿ ಭ್ರಷ್ಟಾಚಾರಿ ವಿರೋಧಿಗಳಲ್ವಾ?
ಇದನ್ನು ನನ್ನ ಕಳಿಸಿಬಿಡಿ, CBIಗೆ ಕೊಡಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.